ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಯಲಬುರ್ಗ ಪಟ್ಟಣದ ಕಿತ್ತೂರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು ಚೆನ್ನಮ್ಮ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ ಪರವಾಗಿ ಘೋಷಣೆ ಕೂಗಿದರು ಈ ವೇಳೆ ಚೆನ್ನಮ್ಮ ಪ್ರತಿಮೆಗೆ ಮಲಾರ್ಪಣೆ ಮಾಡಿ ಗೌರವ ಸೂಚಿಸಿದರು ಸಿಹಿ ಹಂಚಿದರು ನಂತರ ಪಟಾಕಿ ಸಿಡಿಸಿ ಸಾರ್ವಜನಿಕರಿಗೆ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ ಅವರ ಗೆಲುವನ್ನು ಸಡಗರದಿಂದ ಆಚರಣೆ ಮಾಡಿದರು ನಂತರ ಯಲಬುರ್ಗ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಮುಖ್ಯಮಂತ್ರಿಯ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿ ನಮ್ಮ ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ರಾಜಶೇಖರ್ ಹೆಟ್ನಾಳ್ ಅವರು ಅತ್ಯಂತ ಬಹುಮತ ಗೆಲುವು ಸಾಧಿಸಿದರೆ ಇದು ಜನರ ಆಶೀರ್ವಾದದಿಂದ ಎಂದು ಹೇಳಿದರು ದೇಶದಲ್ಲಿ ಬಿಜೆಪಿ ಆಡಳಿತ ಮತದಾರರಿಗೆ ಬೇಸರವಾಗಿದೆ ಜನರು ಬಿಜೆಪಿಯವರಿಗೆ ಈ ಬಾರಿ ತಕ್ಕ ಪಾಠವನ್ನು ಕಲಿಸಿದ್ದಾರೆ ದೇಶದಲ್ಲಿ ಯಾರಿಗೂ ಸ್ಪಷ್ಟವಾಗಿ ಬಹುಮತ ಸಿಗದ ಕಾರಣ ಸರ್ಕಾರ ರಚನೆಯನ್ನು ಕಷ್ಟದ ಸಂಗತಿ ಇದು ಕಾದು ನೋಡೋಣ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ್ ಉಳಾಗಡ್ಡಿ ವೀರನ್ಗೌಡ ಬೌಟ್ಗಿ ಡಾಕ್ಟರ್ ಶಿವನಗೌಡ ದಾನಾರೆಡ್ಡಿ ಆನಂದ್ ಉಳ್ಳಾಗಡ್ಡಿ ರಾಜಶೇಖರ್ ಹಿಂಗೋಜಿ ಸಂಗಣ್ಣ ತೆಂಗಿನಕಾಯಿ ನಿಂಗಪ್ಪ ಕಮ್ತರ್ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ದರು ದೊಡಬಸಪ್ಪ ಹಕಾರಿ ನ್ಯೂಸ್ ಪೋರ್ಟಿ ತ್ರೀ ಇಂಡಿಯಾ ಬಂದಿದೆ

ಇವತ್ತು ಕಾಂಗ್ರೆಸ್ ಪಕ್ಷ ಮೊದಲಕ್ಕಿಂತ ಹೆಚ್ಚಿನ ಒಂದು ಸ್ಥಾನವನ್ನು ಪಡೆದುಕೊಂಡು ಮುಂದೆ ವಿರೋಧ ಪಕ್ಷದ ಒಂದು ನಾಯಕರಾಗಿ ಆಡಳಿತ ಮಾಡ್ತದೆ ಕಾಂಗ್ರೆಸ್ ಅಂತಂದು ಹೇಳ್ಬೋದು ಇದೇ ರೀತಿಯ ಕೇಂದ್ರದೊಳಗೆ ಆಡಳಿತ ಇದು ಸ್ವಲ್ಪ ಹಿನ್ನೆಲೆ ಆಗಿದೆ ಎಲ್ಲಾ ಎಲ್ಲಾ ಎಕ್ಸಿಟ್ ಪೋಲ್ಗೆ ಹಿನ್ನೆಲೆ ಆಗಿದೆ ಆ ತಿರುವನಂತಪುರದಲ್ಲಿ ಬರೋದಿಲ್ಲ ಅಂತ ಯಾರೋ ದಸಿ ತರೂರು ಸ್ವಚ್ಛಪಾತವಾಗಿ ಬರೆಯಬೇಕು ಅಧಿಕರು ಒಳ್ಳೆ ಬಟ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಒಳ್ಳೆ ಸರ್ಕಾರ ಸರ್ಕಾರವ್ರು ಕೊಡ್ತಾರೆ ಬರಲಿಲ್ಲ ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನ ಗುರುತಿಸಿ ಬಂದು ಹಾಕ್ತಾರೆ ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ ಇದು ಮೋದಿ ಅವ್ರಿಗೆ ಆದಂತ ಬಹಳ ಹಿನ್ನೆಲೆ ಇದೆ ಯಾಕಂದ್ರೆ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವರು ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತಿದೆ ನನಗೆ ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರೋದು ಕಷ್ಟ ಇದೆ ಯಾಕಂದರೆ ಅವರು ಟೂ ನೈಂಟಿ ಒಳಗಿದ್ದಾರೆ ನೀನು ಅಂದರೆ ಟ್ವೆಂಟಿ ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ ಅಂದ್ರದ್ದು ಚಂದ್ರಬಾಬು ನಾಯ್ಡು ಏನು ಹೊಂಟೋಗ್ಬಿಟ್ರೆ ಅಥವಾ ಜೆ ಡಿ ಯು ಯಾರು ಬಿಹಾರನಲ್ಲಿ ನಿತೀಶ್ ಕುಮಾರ್ ಏನಿದ್ರು ತೀರ್ಮಾನ ಕೊಡಿದ್ರೆ ಐ ಡೋಂಟ್ ಇದೆ ಎನ್ ಡಿ ಇಲ್ಲ ಹೀಗಾಗಿ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ ಕೂಡ ಬರೆಯಣೆ ಒಟ್ಟಾರೆ ಒಂದು ಎನ್ ಡಿ ಎ ಇಲ್ಲದಂಥ ಸರ್ಕಾರ ಅಂದರೆ ನಮ್ಮ ಕಾಂಗ್ರೆಸ್ ಕಂಗ್ಲೆಕ್ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆಗೋ ಅವಕಾಶ ಇದೆ ಆದರೆ ಜನರಿಗೂ ಒಳ್ಳೆಯದಾಗ್ತದೆ ಅಂತ ನಾನು ಬಯಸಿದ್ದೇನೆ ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಸಬ್ಸಿಡಿ ಮತ್ತು ಮಾಧ್ಯಮದ ಸ್ನೇಹಿತರು ಕೂಡ ಅವೆಲ್ಲ ಮಾರ್ಗ ಹಾಕಿದ್ದೀನಿ ನಮಗೆ ಅಭಿನಂದಿಸ್ತಾ ಮತ್ತು ಅದರ ಜೊತೆಗೆ ನಮ್ಮ ಕೊಪ್ಪಳ ಬಾಕ್ಸ್ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೆ ಕೂಡ ನಾನು ಅಭಿನಂದಿಸ್ತೇನೆ ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ಹಿರಿಯ ಮುಖಂಡರು ಕಾರ್ಯಕರ್ತರಿಗೆ ಎಲ್ಲ ಮತದಾರರಿದ್ದಾರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರು ಗಣಿಕ ಮತಗಳು ಎರಡು ಸಾವಿರದ ಆರ್ನೂರ ಮೂವತ್ತ್ಮೂರು ಟೂ ಸಿಕ್ಸ್ ಡಬಲ್ ತ್ರೀ ಟೂ ರೌಂಡ್ ಹಾಫ್ ಟು ಟೂ ತೌಸಂಡ್ ಸೆವೆನ್ ಗಣಿಕ ಮತಗಳು ಮಾಡಿದ್ದಾರೆ ಹಾಗಾಗಿ ಕೂಡ ಕರ್ನಾಟಕದಲ್ಲಿ ನಮ್ಮ ನಿರೀಕ್ಷೆ ಏನು ನಾನು ನನ್ನಲ್ಲಿ ನಾನು ಮಾಡಿಕೊಂಡು ಹದಿನಾಲ್ಕು ಬರುತ್ತೆ ಅಂತ ಇತ್ತು ನಮ್ಮ ಇದರಲ್ಲಿ ಆದರೆ ಕೆಲವು ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯತೆಗಳಾಗ್ತವೆ ಈಗ ಸುಮಾರು ಒಂಬತ್ತು ಹತ್ತು ಪಂದ್ಯಲ್ಲಿದ್ದಾವೆ ಆದಾಗ್ಯೂ ಕೂಡ ಜನ ಮುಖ್ಯವಾಗಿ ಸಿದ್ದರಾಮಯ್ಯನವರ ಆಡಳಿತಕ್ಕೆ ಮೆಚ್ಚಿ ಸುರುಪುರದಲ್ಲಿ ನಮ್ಮ ಬೈ ಎಲೆಕ್ಷನ್ ಎಮ್ ಎಲ್ ಎ ಕ್ಯಾಂಡಿಡೇಟ್ ಸುಮಾರು ಹದಿನೆಂಟು ಸಾವಿರ ರೀತಿ ಮತಗಳಿಂದ ಆಯ್ಕೆಯಾಗಿದೆ ಅದನ್ನು ಸ್ಪಷ್ಟವಾಗಿ ತೋರಿಸ್ತದೆ ಜನ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಆಡಳಿತವನ್ನು ನಡೆಸ್ತಾರೆ ಕೇಂದ್ರದಲ್ಲಿ ಅವು ಇನ್ನೊಂದು ಸಾರಿ ಬಿಜೆಪಿಗೆ ಅವಕಾಶ ಕೊಡಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ರಾಜ್ಯದಲ್ಲಿ ಮತ ಹಾಕಿದ ಕಾಣಿಸ್ತದೆ ಆದರೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತದೆ ರಾಜ್ಯದಲ್ಲಿ ಸಿದ್ದರಾಮಯ್ಯವರ ಆಡಳಿತಕ್ಕೆ ಜನ ಮರಣೆ ಕೊಟ್ಟಿದ್ದಾರೆ ಅಂತ ಇದಕ್ಕೆ ಕಾರಣ ಬೈ ಅದೇನೇ ಇರಲಿ ಅದೇನೇ ಇರಲಿ ನಮ್ಮ ಹೈದರಾಬಾದ್ ಕರ್ನಾಟಕದ ಐದು ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಇನ್ಕ್ಲೂಡಿಂಗ್ ಬಳ್ಳಾರಿ ನಮ್ಮ ಐದು ಮತಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಹೇಗರಿಸಿದ್ದಾರೆ ಇದಕ್ಕೆ ಕಾರಣ ನಮ್ಮ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪರಿಶ್ರಮ ಇದೆ ಅವರು ಈ ಭಾಗದ ಅಭಿವೃದ್ಧಿಗಾಗಿ ಹೀಗಾಗಿ ಖರ್ಗೆ ಅವರ ನಾಯಕತ್ವವನ್ನು ಮೆಚ್ಚಿ ಕೂಡ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ ಈ ಹಿನ್ನೆಲೆಯಲ್ಲಿ ನಾನು ಒಟ್ಟಾರೆ ಯಲ್ಬುರ್ಗ ಮತದಾರ ಕ್ಷೇತ್ರದ ನಮ್ಮ ಕಾರ್ಯಕರ್ತರು ಮತದಾರ ಬಾಂಧವರು ತಮ್ಮೆಲ್ಲರೂ ಕೂಡ ಅಭಿನಂದಿಸ್ತಾರೆ ಎರಡನೇದಾಗಿ ದಕ್ಷಿಣ ಭಾರತ ಮಟ್ಟದಲ್ಲಿ ನೋಡಿ ದಕ್ಷಿಣ ಭಾರತ ಮಟ್ಟದಲ್ಲಿ ಚಾರ್ ಸಾವಿರ ಅಂದ್ರೆ ನಾಲ್ಕನೂರಕ್ಕಿಂತ ಹೆಚ್ಚು ಸೀಟ್ಗಳನ್ನ ಮೋದಿ ಅವರ ನೇತೃತ್ವದ ಮತ್ತು ಬಿಜೆಪಿ ನೋಡಬೇಕು ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತೇನಾಗಿದೆ ಅವರು ಸಿಂಪಲ್ ಮೆಜಾರಿಟಿ ಬರಕ್ ಆಗ್ತಾ ಇಲ್ಲ ಬಿಜೆಪಿ ಬಂದಿಲ್ಲ ಸಿಂಪಲ್ ಮೆಜಾರಿಟಿ ಟೂ ಫಾರ್ಟಿ ನಿಂತ ಇಲ್ಲ ನಾನು ಹೇಳಿದ್ದೆ ಟೂ ಥರ್ಟಿ ಟೂ ಫಾರ್ಟಿ ನಿಮ್ಗೆ ನಾನು ಹೇಳಿಬಿಟ್ಟಿದ್ದೆ ನಿಮಗೆಲ್ಲ ಟೂ ಫಾರ್ಟಿ ಟೂ ಥರ್ಟಿ ಅಂತ ಅಂತ ಇತ್ತು ನಮ್ಮ ಕರ್ನಾಟಕದಲ್ಲಿ ಮತ್ತು ಒಡಿಶಾದಲ್ಲಿ ಮತ್ತು ಕೆಲವು ಎರಡು ಮೂರು ರಾಜ್ಯದಲ್ಲಿ ಇನ್ನೊಂದು ಇಪ್ಪತ್ತೈದು ಮೂವತ್ತು ಸೀಟ್ ಕಡಿಮೆ ಆಗಕ್ಕೆ ಸಾಧ್ಯ ಅದೆಲ್ಲ ಸೀಟ್ ಕಡಿಮೆ ಆಗಿದ್ರೆ ಟೂಕನಿಗೆ ಆಗ್ತಾ ಇದ್ರು ಕನ್ನ ಅಂದ್ರೆ ಬಿಜೆಪಿ ಈಗಲೂ ಕೂಡ ಅವ್ರಿಗೆ ಸ್ಪಷ್ಟಪಟ್ಟು ನೋಡಿದ್ರೆ ಮೋದಿ ಅವ್ರಿಗೆ ಆದರ್ಶವನ್ನ ಜನ ಮೆಚ್ಚಿಲ್ಲ ಅಯೋಧ್ಯಾದಲ್ಲೇನೆ ಬಿಜೆಪಿ ಕ್ಯಾಂಡಿಡೇಟ್ ಹೋಗ್ತದೆ ಜನ ಜಾತಿ ಧರ್ಮ ಹಣಕ್ಕೆ ಬೆಂಬಲ ಕೊಡೋದಿಲ್ಲ ಎಷ್ಟೋ ಜನ ಹಣ ಖರ್ಚು ಮಾಡುವಂತ ವ್ಯಕ್ತಿಗಳು ಬಹಳಷ್ಟು ಹೇಳಿದ್ದಾರೆ ಜಾತಿ ಧರ್ಮ ಹಣಕ್ಕೂ ಕೂಡ ಜನ ಮಗನೆ ಕೊಡೋದಿಲ್ಲ ಅದಕ್ಕೆ ಅಯೋಧ್ಯ ದೊಡ್ಡ ಸಾಕ್ಷಿ ಅಯೋಧ್ಯೆಯಲ್ಲಿ ಒಂದು ಬಿಜೆಪಿ ಕ್ಯಾಂಡಿಡೇಟ್ ಓದ್ತಾ ಇತ್ತು ಹಣ ಖರ್ಚು ಮಾಡಿದವರು ಬಹಳಷ್ಟು ಜನ ಇದ್ದಾರೆ ಐ ಡೋಂಟ್ ವಾಂಟ್ ಟು ನೇಮ್ ದಿನ ಆದರೆ ಯಾರೂ ಆಚೆ ಬರಲಿಲ್ಲ ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನು ಗುರುತಿಸಿ ಹಾಕ್ತಾರೆ ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ ಇದು ಮೋದಿಯವ್ರಿಗೆ ಆದಂಥ ಬಹಳ ಹಿನ್ನಡೆ ಇತ್ತು ಯಾಕೆಂದ್ರೆ ಮೆಜಾರಿಟಿ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅವರು ಅದಕ್ಕೆ ಸರ್ಕಾರ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರೋದು ಕಷ್ಟ ಇದೆ ಯಾಕಂದ್ರೆ ಅವರು ಟೂ ನೈಂಟಿ ಒಳಗಿದಾರು ಅಂದ್ರೆ ಟ್ವೆಂಟಿ ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ ಅಂದ್ರದ್ದು ಚಂದ್ರಬಾಬು ನಾಯ್ಡು ಏನು ಹೊರಗೋಗ್ಬಿಟ್ರೆ ಅಥವಾ ಡಿ ಯು ಯಾರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನು ಇಬ್ರು ತೀರ್ಮಾನ ತೊಡ್ರೆ ಐ ಡೋಂಟ್ ಥಿಂಕ್ ಎನ್ ಡಿ ಎಂಬ ಸಾಧ್ಯ ಇಲ್ಲ ಹೀಗಾಗಿ ಭಾಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ ನೋಡೋಣ ಏನಾಗ್ತದೆ ಒಟ್ಟಾರೆ ಒಂದು ಎನ್ ಡಿ ಎ ಇಲ್ಲದಂಥ ಸರ್ಕಾರ ಅಂದರೆ ನಮ್ಮ ಕಾಂಗ್ರೆಸ್ ಫ್ಯಾಮಿಲಿ ಸರ್ಕಾರ ಅಥವಾ ಕಾಂಗ್ರೆಸ್ನ ಸರ್ಕಾರ ಆಗೋ ಅವಕಾಶ ಇದೆ ಆದರೆ ಜನರಿಗೆ ಒಳ್ಳೆಯದಾಗ್ತದೆ ಅಂತ ನಾನು ಬಯಸಿದ್ದೇನೆ ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ